ಬೆಳಗಾವಿ ಪಟ್ಟಣದ ಎಲ್ಲ ದೇವಾಣ ದೇವರಿಗೆ ಶೀರ್ಷಾಷ್ಟ ನಮಸ್ಕಾರ ಮಾಡುತ್ತಾ ವೇದಿಕೆ ಮೇಲೆ ಆಶೀರ್ವಾದ ಸನ್ಮಾನ್ಯ ಶ್ರೀ ಯುವಪ್ ಹೊರತ್ತೆ ಮುಂಚೂಣಿಯಲ್ಲಿ ಅದನ್ನು ಮೊದಲೇ ಪಾರಂಭ ಮಾಡಿದಂಥ ಸನ್ಮಾನ್ಯ ಶ್ರೀ ಅತನ ಸಾಹಾಹೇಬ್ರೆ ಹಾಗೂ ನಮ್ಮ ಹಿಂದಿನ ಮಂತ್ರಿಗಳಂಥ ಅರವಿಂದ್ ಅವರೇ ಮಾಜಿ ಸಂಸದಂಥ ಪ್ರತಾಪ್ ಸಿಂಹ ಅವರೇ ಹಾಗೂ ಕುಮಾರ್ ಬಂಗಾರಪ್ಪನವರೇ ಹಾಗೂ ರಾಯಚೂರು ಮಾಜಿ ಸಂಸದ ಬಿ ವಿ ಅವರೇ ಶ್ರೀಮಂತ್ ಪಾಟೀಲ್ ಅವರೇ ಮಹೇಶ್ ಕುಮಟುಳವ್ರೆ ಎನ್ ಆರ್ ಸಂತೋಷ್ ಅವರೇ ಬಿರಾದ ರವಿ ಬಿರಾದರ್ ಅವರೇ ಇನ್ನೂ ಅನೇಕ ಹಿರಿಯ ಪ್ರಮುಖ ನಾಯಕರೇ ಹಾಗೂ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ನಾಯಕರೇ ಹಾಗೂ ಬೆಳಗಾವಿ ಜಿಲ್ಲೆಯಿಂದ ಸುತ್ತಮುತ್ತ ಬಂದಂಥ ಎಲ್ಲ ರೈತ ಬಾಂಧವರೇ ಅಣ್ಣ ತಮ್ಮ ಹಾಗೂ ಪತ್ರಕ ಮಿತ್ರರು ಈಗಾಗಲೇ ಇಪ್ಪತ್ತೈದನೇ ತಾರೀಕಿಂದ ಬಿದರನ್ನು ಪಾರಂ ಮಾಡಿ ಮೊದಲೇ ಹಂತದ ಇವತ್ತು ಒಂದನೇ ತಾರೀಕು ಮೊದಲೇ ಹಂತ ಇವತ್ತು ಮುಕ್ತ ಆಗ್ತದೆ ಅತಿ ಶೀಘ್ರದಲ್ಲಿ ನಾಳೆ ಡೆಲ್ಲಿಗೆ ಹೋಗಿ ಡೆಲ್ಲಿ ಮುಂದಿನ ಎರಡನೇ ಹಂತ ಎಲ್ಲಿಂದ ಪ್ರಾರಂಭ ಆಗೋದು ಅತಿ ಶೀಘ್ರದಲ್ಲಿ ದಿನಾಂಕ ಮತ್ತು ಜಾಗ ಅತಿ ಶೀಘ್ರ ನಾಳೆ ನಾಡದಲ್ಲಿ ಎರಡು ದಿವಸದಲ್ಲಿ ಎರಡನೇ ಹಂತದ ಸ್ಥಳ ಮತ್ತು ಅಲ್ಲಿಂದ ಎಲ್ಲ ಮುಖ್ಯ ಯಾರ ಪರ ಅಲ್ಲಿಂದ ಮಾಡ್ಬೇಕನ್ನೋಂಥ ವಿಷಯವನ್ನು ಅತಿ ಶೀಘ್ರ ನಾಳೆ ನಾಡದಲ್ಲಿ ಪ್ರಕಟ ಮಾಡ್ತೇವೆ ಈಗ ವಿಶೇಷವಾಗಿ ಬಿದರ್ ಮತ್ತು ಗುಲ್ಬರ್ಗ ಯಾದಗಿರಿ ರಾಯಚೂರು ಇವತ್ತು ಇಲ್ಲಿ ನೋಡಿದರೆ ಭಾಳಷ್ಟು ಅನಾಹುತ ಆಗುವಂಥ ಮುಂದಿನ ಧೋರಣೆ ನಮ್ಗೆ ಕಂಡು ಬಂದಿದೆ ಬರೀ ವಫ್ ಖಾದಿಯನ್ನು ನಾವು ಭಾಳಷ್ಟು ಐವತ್ನಾಲ್ಕನೇ ವಿಷದಿಂದ ನಾನು ಪ್ರಧಾನಮಂತ್ರಿ ಇದ್ದಾಗಿಂದ ನಾವು ನೋಡ್ಕೋತ ಬಂದಿದ್ದೇವೆ ನಾವು ಸತತ ಐದು ಬಾರಿ ಶಾಸಕ ಇದ್ದು ಈ ಎರಡು ಬಾರಿ ಈ ಬಿ ಜೆ ಪಿಯಲ್ಲಿ ಶಾಸಕ ಏಳು ಬಾರಿ ಶಾಸಕ ಆಗಿ ನಂಬಿಕ ಮೊದಲಾಗೆ ಕುಮಾರಂಗಂ ಬಂಗಾರ ಅಥವಾ ಯತ್ನಾಳವರು ಮೊದಲಿಂದ ಇದ್ದು ವಫ್ ಬಗ್ಗೆ ಐತಿ ಎಷ್ಟು ಕೆಟ್ಟ ಕರಾಳ ಕಾಣುವಂಥದ್ದು ನಮ್ಗೆ ಗೊತ್ತಿರಲಿಲ್ಲ ಯಾಕಂದ್ರೆ ಅವ್ರಿಗೆ ವಫ್ ಅಂದರೆ ನಾವು ಒಂದು ಮುಸಲ್ಮಾನರ ಒಂದು ಸಮಾಜದ ಏಳಿಗೆಗಾಗಿ ಇರಬೇಕು ಒಪ್ ಇರಬೇಕಾದ್ರೆ ನಮ್ಮ ತಲೆಯಲ್ಲಿ ಯಾವಾಗಪ್ಪ ನಮ್ಮ ಯತ್ನಾಳ್ ಮೊದಲು ಪ್ರಾರಂಭ ಮಾಡಿದ್ರು ಆ ಅನಾಹುತ ಬಗ್ಗೆ ಬಿಜಾಪುರದಲ್ಲಿ ಪ್ರಾರಂಭ ಮಾಡ್ರು ನಾವು ಹಂತ ಹಂತವಾಗಿ ನಮಗೆಲ್ಲ ವಿಷಯ ಗೊತ್ತಂತ ಭಾಳ ಅನಾಹುತ ಭಾಳ ಮುಂದಿನದಲ್ಲಿ ನಮ್ಮ ಭಾರತದ ದೇಶಕ್ಕೆ ವಿಶೇಷ ಹಿಂದೂ ಧರ್ಮಕ್ಕೆ ಹಿಂದೂ ಮಠ ಮಂದಿರಿಗೆ ರೈತರ ಭೂಮಿಗೆ ಇದು ಭಾಳ ಕರಾಳವಾದ ಕಾಣಿರುವುದರಿಂದ ಇದು ಸಂಪೂರ್ಣವಾಗಿ ಭಾರತದ ತೊಲಗೊಳ್ಳುವಂಥ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈಗಾಗಲೇ ಈ ಸದ ಸಂಸತ್ತಲ್ಲಿ ಮಣ್ಣೆ ಮಂಡನೆ ಮಾಡಿದ್ದಾರೆ ಈಗ ಮಂಡನೆ ಮಾಡಿ ಬಹುಶಃ ನಮಗೆ ತಿಳಿದ ಮಟ್ಟಿಗೆ ಈ ದೇ ಆಕತೆ ತಿದ್ದುದು ಆದರೆ ಮುಂದಿನ ಇನ್ನೊಂದು ಎರಡರಿಂದ ಮೂರು ತಿಂಗಳ ಬಜೆಟ್ ಸೆಷನ್ವರೆಗೆ ಅಧ್ಯಯನ ಮಾಡಿ ನಮ್ಮ ದೇಶದಲ್ಲಿ ಈ ವಫದಿಂದ ಎಟ್ಟು ಅನ್ಯಾಯ ಆಗಿತ್ತು ಅನ್ನುವಂಥ ಪೂರ್ಣ ಅಧ್ಯಯನ ಆಗ್ಬೇಕು ಅಂತ ಮುಂದೆ ಹಾಕಿದ್ದಾರೆ ಇದು ಯಾಕಂದರೆ ಒಂದು ಪಕ್ಷಾತೀತ ಜಾತ್ಯಾತೀತ ಹೋರಾಟದೆ ವಿಶೇಷವಾಗಿ ವಫ್ ಹೋರಾಟ ಮುಸಲ್ಮಾನ ಇರೋದು ಅಂತ ಬಿಂಬಿಸಿ ಪ್ರಯತ್ನ ಮಾಡ್ತಾರೆ ಕೆಲವು ಜನ ಇದು ಜ ನೀವು ನೋಡಿರ್ಬೋದು ಮುಸಲ್ಮಾನ ಹೊಲಗಳು ಸಹಿತ ಮುಸಲ್ಮಾನ್ ಅಂಗಡಿಗಳು ಸಹಿತ ಅವ್ರ ಕ ವಫ್ ಕಂಬಳಿಕೆ ಮಾಡ್ಕೊಂಡು ಒಂದು ವಫ್ದಿಂದ ಮಾಪಿ ಅದು ನಮ್ಮ ಒಪ್ ಆಸ್ತಿ ಅನ್ನೋದು ತಗೊಳ್ಳೋದು ಉದಾಹರಣೆ ಬೆಂಗಳೂರು ಅಂತ ಪಟ್ಟಣದಲ್ಲಿ ಮುಂಬೈ ಅಂತ ಪಟ್ಟಣದಲ್ಲಿ ಪುಣಾದಲ್ಲಿ ದಿಲ್ಲಿಯಲ್ಲಿ ಜೈಪುರದಲ್ಲಿ ವಾಪ ಮುಖಾಂತರ ಭೂಮಿ ನಮ್ಮ ತೊಗೊಳ್ಳೋದು ಅದು ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡೋದು ಅದು ಸಾವಿರಾರು ಕೋಟಿ ಗಳಿಸಿ ಒಂದೇದು ಒಂದು ಕೆಲವೊಂದು ಜನ ಮುಸಲ್ಮಾನ್ರ ಲೀಡ್ರ್ ಮಾತ್ರ ಅದನ್ನು ಬಡ್ರ ಮುಸಲ್ಮಾನರ ಭೂಮಿಗೋಸ್ಕರ ತಿಂದಾರ ಹಿಂದೂಗಳದ್ದು ಮಠ ಮಂದಿರ ತಿಂದಾರ ಒಂದು ವ್ಯವಸ್ಥಿತದ ಮಾಪಿ ಇರೋದು ಮಾಪಿ ಇರೋದ್ರಿಂದ ಸಂಪೂರ್ಣವಾಗಿ ಇನ್ನು ತೆಗೆದು ರಾಜ್ಯಕ್ಕೆ ಮತ್ತು ದೇಶಕ್ಕೆ ಇದು ಬರೀ ಬಾ ಕರ್ನಾಟಕದ ಬರ್ತದೆ ಒಂದು ಕೆಲವೊಂದು ಭಾ ಭಾಗದಲ್ಲಿ ಮಾತ್ರ ಇದು ಹೋರಾಟ ಇದು ಒಪ್ಪದ ಒಪ್ ಅನ್ಯಾಯ ತೆಗೋಬಾರೀ ಕಾಶ್ಮೀರ ಹಿಡಿದು ಕನ್ಯಾಕುಮಾರವರಿಗೆ ಕಚ್ ಹಿಡಿದು ಕಲ್ಕತ್ತಾವ್ರಿಗೆ ಇಡೀ ದೇಶದ ಮೂಲೆ ಮೂಲೆಗೆ ಒಪ್ಪ ಒಪ್ಪ ಒಪ್ಪಿನ ನಮ್ಮ ಹಿಂದೂ ಜನಾಂಗ ಮತ್ತು ಸನಾತನ ಧರ್ಮಕ್ಕೆ ಮಠ ಮಂದಿರಿಗೆ ಮತ್ತು ಎಲ್ಲ ಇವತ್ತು ಎಲ್ಲ ನಮ್ಗೆ ಆಗುವಂಥ ಈ ಕರಾಳ ಕಾನೂನು ಸಂಪೂರ್ಣ ನಿಷೇಧ ಆಗ್ಬೇಕಂತ ಈಗ ಹೋರಾಟ ಮಾಡಿದ್ವಿ ಮತ್ತು ಈಗ ಎರಡನೇ ಹಂತದ ಪ್ರಾರಂಭ ಇಡೀ ರಾಜ್ಯದ ಪ್ರತಿಯೊಂದು ಜಿಲ್ಲೆ ಎಲ್ಲೆಲ್ಲಿ ಸಹ ತಾಲೂಕು ಮಟ್ಟದ ಸಹಿತ ಎಲ್ಲೆಲ್ಲಿ ತ ಅವ್ರಿಗೆ ಹಣ ಹೊತ್ತ ಸಂಪೂರ್ಣವಾಗಿ ಅವ್ರ ನಿಂತು ನಾವು ಜಾಗಕ್ಕೆ ಹೋಗಿ ಆ ಒಂದು ಕರಾಳ ಕಾನೂನು ಬಗ್ಗೆ ನಾವು ನಾಳೆ ಡೆಲ್ಲಿ ಡೆಲ್ಲಿಗೆ ಹೋಗಿ ಇನ್ನೂ ನಮ್ಮ ಅವರಲ್ಲಿ ಮ್ಯಾಲಿನ ಮಾತಾಡಿದಾರೆ ನಾಳೆ ಹೋಗಿ ನಾವು ಭೇಟಿಯಾಗಿ ಇದನ್ನು ಎಲ್ಲ ಸಿದ್ಧವನ್ನು ವರದಿ ಸಿದ್ಧಪಡಿಸಿ ನಾವು ಏನು ಮುಂದಿನ ದಿನದಲ್ಲಿ ಇವತ್ತು ನಾಳೆ ಮಧ್ಯಾಹ್ನ ಇಲ್ಲಿಂದ ನಾವೆಲ್ಲ ನಮ್ಮ ಟೀಮ್ ದಿಲ್ಲಿಗೆ ಹೋಗ್ತೇವೆ ದಿಲ್ಲಿಯಲ್ಲಿ ನಾವು ಯಾರ್ಯಾರಿಗೆ ಭೇಟಿಯಾಗಿ ನಾವು ಅದು ವರದಿ ಕೊಡ್ಬೇಕಂತ ನಾಳೆ ತಿಳಿಸ್ತೀವಿ ತಮಗೆ ಯಾಕಂದರೆ ಈ ಕ ಕಾನೂನು ರದ್ದು ಆಗಬೇಕು ಮತ್ತು ಇದು ಬ್ರಹ್ಮ ಜ ರಾಜ್ಯ ಮಟ್ಟದ ವ್ಯಾಪ್ತಿಯಲ್ಲಿ ಇದೊಂದು ವ ಪ್ರವಾಸ ನಂತರ ಕೊನೆಗೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಬರೋ ದೊಡ್ಡ ಸಹ ಒಂದು ಸಮಾವೇಶ ಮಾಡ್ತೇವೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಸಮಾವೇಶ ಮಾಡ್ತೇವೆ ಇವತ್ತು ಉದಯ ವಾಣಿಲಿ ಬ ವರ್ಷ ಒಂದು ಆಟಿಕ ಬರ್ತಾ ಉದಯ ಬಾಣಿಗ್ಗೆ ನಮ್ಮ ಪೋಟೋ ಆಗಿ ಬರ್ತಾರೆ ಐದರ ಹತ್ತು ಲಕ್ಷ ಹತ್ತು ಲಕ್ಷ ಕೊಡಿಸ್ದು ನಾವು ಹತ್ತು ಲಕ್ಷ ಜಾಸ್ತಿ ಕೊಡೋದು ಕಡಿಮೆ ಕೊಡಿಸೂಲ ಕೊಡಿಸೂಲ ಒಂದು ಅದನ್ನು ನಾವು ಬಾರು ನಾವು ಉಗ್ರ ಹೋರಾಟ ಮಾಡಿ ಇಡೀ ರಾಜ್ಯದ ಜನತೆಗೆ ನಮ್ಮ ನಾವು ಎಷ್ಟು ನಾವು ನಮ್ಮ ಟೀಮ ಇದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಾವು ಮಾಡಿದ್ದೇವೆ ಮತ್ತು ಸಮಾವೇಶಕ್ಕೆ ಕೊಡುವಂಥ ಒಂದು ಖರ್ಚ ಬೆಳಗಾವಿ ಜಿಲ್ಲೆಯ ಭಾರತೀಯ ಜನತಾ ಕಾರ್ಯಕರ್ತೆಯಿಂದ ನಾವು ಒಂದು ಕೋಟಿ ರೂಪಾಯಿ ಅದಕ್ಕೆ ನಾವು ಸಹ ನಿಧಿ ಒಂದು ಕೋಟಿ ರೂಪಾಯಿ ನಾವು ನಿಧಿ ಕೊಡ್ತೇವೆ ನಾವು ನಮ್ಮ ಭಾರತೀಯ ಜನತಾ ಪಕ್ಷ ಬೆಳಗಾವಿ ಜಿಲ್ಲೆ ಕಾರ್ಯಕರ್ತನಾಗ ಕೂಡಿಸಿ ಯಾಕೆ ನೂರಾರು ಒಂದು ಹತ್ತಾರು ಕೋಟಿ ರೂಪಾಯಿ ಖರ್ಚಾಗೋದು ಅದು ನಾವು ಯಾಕಂದ್ರೆ ನಾವು ಒಬ್ಬನೇ ಮಾಡ್ಬೋದು ರಮೇಶ್ ಜಾರಕಿಹೊಳಿ ಬಸವ ಪಾಟ್ಲಿ ಹತ್ತ ಮಾಡ್ಬೋದು ಅವರು ಮಾಡ್ಬೋದು ಲಿಂಬಾವಳಿ ಮಾಡ್ಬೋದು ಇನ್ನು ಅನೇಕರು ಎಲ್ಲ ತಾಕತ್ತೆ ಆದರೆ ಅದು ಸರ್ವಾಧಿಕಾರಕರು ಮತ್ತೊಬ್ಬ ನನ್ನ ಪೂಜೆ ತಂದೆ ಪೂಜೆ ಮಗ ಮಾಡ್ರೆ ಅದೇನಾದ್ರೂ ಮಾಡಿಬಿಟ್ರೆ ನಾನೇ ಖರ್ಚು ಮಾಡಿ ನಾನೇ ಅದು ಸಭೆ ಆಯೋಜನೆ ಮಾಡ್ರೆ ಅದು ನಾನು ಪೂಜೆ ತಂದು ಪೂಜೆ ಮಗ ಹಾಕಿ ಕುಂತ ಅದಕ್ಕೆ ನಾವು ನಮ್ಮಲ್ಲಿ ಒಂದೇ ನಿರ್ಣಯ ತಗೊಂಡು ಈ ಒಂದು ಹೋರಾಟ ಸ ಎಲ್ಲರೂ ಸಾಮೂಹಿಕ ನಾಯಕತ್ವದಲ್ಲಿ ಮಾಡ್ಬೇಕಂತ ಉದಾಹರಣೆ ಇದೆ ನಾ ನನಗೆ ನಮ್ಮ ಬೆಳಗಾವಿ ಜಿಲ್ಲೆ ಬಿ ಜೆ ಪಿ ಕಾರ್ಯಕರ್ತ ಒಂದು ಕೋಟಿ ರೂಪಾಯಿ ನಾವು ಈ ಈ ಸಮಾವೇಶಕ್ಕೆ ನಾನು ಕೊಡ್ತೀನಿ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀವಿ ನಾ ಮತ್ತು ಇನ್ನೂ ಅನೇಕ ಜನರು ಎಲ್ಲರೂ ಕೈ ಜೋಡಿಸಿ ಒಂದು ಭಾಳಷ್ಟು ದೊಡ್ಡ ಪ್ರಮಾಣ ಹತ್ತು ಲಕ್ಷಕ್ಕೆ ಹತ್ತು ಜನ ಕೂಡಿಸಿ ನಾವು ಯಾರಿಗೆ ಶಕ್ತಿಪ್ರದ ತೋರಿಸಿ ಇಡೀ ನಮ್ಮ ಈ ಒಫ್ ಇರೋ ಇರೋದು ಹೋರಾಟಗಾರಿಗೆ ಮತ್ತು ಇದನ್ನು ಸುಳ್ಳು ಪ್ರಚಾರ ಮಾಡಿ ತಮ್ಮ ಸ್ವಾರ್ಥಕ್ಕೋಸ್ಕರ ಸಭೆಯನ್ನು ಅನ್ನುವಂಥ ಕೆಟ್ಟ ದ್ರೋಹ ಒಂದು ಟೀಮ್ ಇದೆ ನಮ್ಮಲ್ಲಿ ಅವ್ರ ಎಷ್ಟು ನಾವು ತಗೋದಿಲ್ಲ ನಾವು ಯಾವುದೇ ಥರದ್ದು ಇಲ್ಲ ನಾವು ಏನು ಮಂತ್ರಿ ಆಗಬೇಕು ಯತ್ನಾ ಮುಖ್ಯಮಂತ್ರಿ ಆಗಬೇಕು ಮಗ ಅಧ್ಯಕ್ಷ ಆಗಬೇಕು ನಮ್ಮದು ಹತ್ರ ಇಲ್ಲ ನಾವು ಒಫ್ದಲ್ಲಿ ರೈತರಿಗೆ ಅಣ್ಣ ನಾವು ಹೋರಾಡತು ಇದನ್ನು ನಮ್ಮ ಹೋರಾಟ ಯಾರ್ದೋ ವಿರುದ್ಧ ಯಾರೋ ಪರವಾಗಿ ಏನೋ ಸ್ವಾರ್ಥಕ್ಕೋಸ್ಕರ ಬಿಂಬಿಸಕ್ಕೆ ಪ್ರಯತ್ನ ಮಾಡಿದ್ರೆ ನಾವು ನೇರವಾಗಿ ಹೇಳ್ತಿಲ್ಲ ಇದ್ರಲ್ಲಿ ನಮ್ಮದು ಏನೂ ಸ್ವಾರ್ಥ ಇಲ್ಲ ಈ ಒಪ್ ಹೋರಾಟಕ್ಕೆ ನಾನು ದೊಡ್ಡ ಪ್ರಮಾಣ ಮಾಡಿ ನಾವು ಬೆಳಗಾವಿ ಜಿಲ್ಲೆಯಿಂದ ಒಂದು ಲಕ್ಷಕ್ಕೆ ಹೆಚ್ಚು ಜನ ನಾವು ಇದಕ್ಕೆ ಹೋಗೋದು ಅದಕ್ಕೆ ದಾವಣಗೆರೆಗೆ ಎಲ್ಲ ಗ ವಾಹನ ಸೌಕರ್ಯನ ಮಾಡ್ತೇವೆ ಒಂದು ದೊಡ್ಡ ಹೋರಾಟ ಮಾಡಿ ಇಡೀ ಜಿಲ್ಲೆಯಿಂದ ನಾವು ಒಂದು ಲಕ್ಷ ಹೋಗಬೇಕು ಇಡೀ ಕರ್ನಾಟಕ ರಾಜ್ಯದಿಂದ ಹತ್ತರಿಂದ ಹದಿನೈದು ಜನ ಲಕ್ಷ ಕೂಡಿ ಒಂದು ಉಗ್ರರು ಹೋರಾಟ ಮಾಡಿ ನಮ್ಮ ಇಡೀ ಕಾಂಗ್ರೆಸ್ ಇದಲ್ಲ ಕರ್ನಾಟಕದಲ್ಲಿ ಒಪ್ಪದ ಮಾಸ್ಟರ್ ಮೈಂಡ್ ಇಲ್ಲಿ ಕರ್ನಾಟಕದಲ್ಲ ಅವ್ರು ಕಣ್ತಿರ್ಲಿಕ್ಕೆ ನಾವು ದಾವಣಗೆರೆ ಸಮಾವೇಶ ಮೂಡ್ದದೆ ಮತ್ತು ಇನ್ನೂ ಅನೇಕರು ಭಾಳ ಭಾಷೆ ಮಾಡೋದಾರ ಭಾಳಷ್ಟು ಇನ್ನೂ ಎಲ್ಲ ವೀಕೆ ಮಾಡೋದಂಥ ಇವತ್ತು ಕೊನೆಯ ಇವತ್ತು ಹೊಣೆ ಹಂತದ ಮ ಕೊನೆ ಬ ಇರುವುದೇ ಎಲ್ಲರೂ ಭಾಷೆ ಮಾಡ್ಬೇಕು ಯಾಕಂದರೆ ರಾಜ್ಯದಲ್ಲಿ ಕೆಲವೊಂದು ಜನ ಮಾಡಿಲ್ಲ ಕೆಲವು ಮಾಡಿಲ್ಲ ಜಾಸ್ತಿ ಮಾತಾಡೋದಿಲ್ಲ ಈ ಒಫ್ ಹೋರಾಟ ಬಗ್ಗೆ ನಾವೆಲ್ಲರೂ ಗಟ್ಟಿಯಾಗಿ ನಮ್ಮ ಇಡೀ ಬೆಳಗಾವಿ ಜಿಲ್ಲೆ ಯಾಕೆಂದರೆ ಹೋರಾಟ ಮಾಡಿದಂಥ ಜಿಲ್ಲೆ ಈ ಜಿಲ್ಲೆಯಲ್ಲಿ ಎಲ್ಲ ಕಿದ್ದು ಚೆನ್ನಾಗಿರ್ಬೋದು ಸಂಗ್ರಹಣ ಇರ್ಬೋದು ಇನ್ನು ಅನೇಕ ನಾಯಕರು ಇಲ್ಲಿ ಹೋರಾಟ ಮಾಡಿ ಸ್ವತಂತ್ರ ಕೊಟ್ಟಾರೆ ಈಗ ಮಂದಿ ಹಣಹತಿನೆಲ್ಲ ಒಕ್ಕಟ್ಟಾಗಿ ನಾವೆಲ್ಲರೂ ಕೂಡಿ ಎಲ್ಲ ಪ್ರತಿಯೊಬ್ಬರು ಇದು ಕೈ ಜೋಡಿಸ್ಬೇಕು ಮತ್ತು ನಮ್ಮ ವಿರೋಧಿಗಳ ಒಂದು ಸುಳ್ಳು ಪ್ರಚಾರಕ್ಕೆ ಕೀ ಕೊಡದೆ ಇದು ಒಂದು ಸ್ವಾರ್ಥ ನಿಸ್ವಾರ್ಥ ಅಂತ ಅಂತ ಇದರಲ್ಲಿ ಹೋರಾಟ ಮಾಡೋಂಥ ತುಲನೆ ಮಾಡಬೇಕು ಯಾರು ಸ್ವಾರ್ಥಕ್ಕಾಗಿ ದಿಲ್ಲಿಗೆ ಹೋಗ್ತಾರೆ ಯಾರು ಸ್ವಾರ್ಥಕ್ಕಾಗಿ ಮನೆ ಕೊಡ್ತಾರೆ ಅನ್ನೋ ನೋಡ್ಕೊಂಡು ಟಿ ವಿಯಲ್ಲಿ ದುಡ್ಡು ಕೊಟ್ಟು ಸುಳ್ಳು ಪ್ರಚಾರ ಮಾಡಿ ನಮ್ಮ ಭಾಳಷ್ಟು ಭಂಗ ತರಕ್ಕೆ ಪ್ರತಿ ಮಾಡ್ತಾರೆ ತಾವೆಲ್ಲರೂ ಗಟ್ಟಿಯಾಗಿ ನಮ್ಮ ಟೀಮಿಗೆ ಯತ್ನಾಳ ನೇತೃತ್ವದಲ್ಲಿ ನಾವೆಲ್ಲ ಕೂಡಿ ಒಂದು ಹೋರಾಟ ಮಾಡುತ್ತೆ ಅದಕ್ಕೆಲ್ಲ ಗಟ್ಟಿಯಾಗಿ ಸಪೋರ್ಟ್ ಮಾಡೋದು ಹೇಳಿ ನನ್ನ ಯಾರು ಮಾತೃ ಜಯ ಜಯ ಕರ್ನಾಟಕ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರಿಗೆ ಸಮಸ್ತ ಮಹಾಜನತೆ ಪರವಾಗಿ ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಸನ್ಮಾನ್ಯ ಶ್ರೀ ರಮೇಶ ಜಾರಕಿಹೊಳಿ ಅವರಿಗೆ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರಿಗೆ ಆತ್ಮೀಯರ ಈಗ ಈ ಭವ್ಯವಾದ ಆಂದೋಲನವನ್ನು ಉದ್ದೇಶಿಸಿ ಸನ್ಮಾನ್ಯ ಶ್ರೀ ಅರವಿಂದ್ ಲಿಂಬಾವಳಿ ಸರ್ ಅವರು ಮಾಜಿ ಶಾಸಕ